ವೇದಿಕೆ ಮೇಲಿರುವ ಗಣ್ಯರೇ, ಮುಂಭಾಗದಲ್ಲಿರ್ತಕ್ಕಂಥ ಗಣ್ಯರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತಿನ ಈ ಕಾರ್ಯಕ್ರಮದ ರೂವಾರಿಗಳಾದ ನಮಗೆ ಬೆನ್ನೆಲುಬಾಗ ನಿಂತ ಶ್ರೀಮತಿ ಅರುಣಾದೇವಿಯವರ ಒಂದು ಕಿರು ಪರಿಚಯನ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಜನಪ್ರಿಯ ಮುಖ್ಯಮಂತ್ರಿಗಳಾದ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೀಯುತ ಯಡಿಯೂರಪ್ಪನವರ ಕುಮಾರಿಯಾಗಿ ಮತ್ತು ಯುವ ನಾಯಕ BY Raghavendra ಅವರ ಸಹೋದರಿಯಾಗಿ ಶಿವಮೊಗ್ಗ ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಇವರೇ ಶ್ರೀಮತಿ ಅರುಣಾದೇವಿಯವರು. ಜೋರಾದ ಚಪ್ಪಾಳೆ ಬರಬೇಕು. ಶಿವಮೊಗ್ಗದಲ್ಲೇ ಹುಟ್ಟಿ ಶಿವಮೊಗ್ಗದಲ್ಲೇ ಬೆಳೆದು ಇಲ್ಲೇ ವಿದ್ಯಾಭ್ಯಾಸ ಮಾಡಿ ಅವರು ಅನೇಕ ಶಿವಮೊಗ್ಗ ಅಭಿವೃದ್ಧಿಗೆ ಕೈ ಜೋಡಿಸಿರ್ತಾರೆ. ನಾನು ಅವ್ರ ಜೊತೆಯಲ್ಲಿ ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲಿ ತುಂಬ ಕೆಲಸ ಮಾಡಿದ್ದೇನೆ. ನಮ್ಮ ಯಾವೇ ಕಾರ್ಯಕ್ರಮಕ್ಕಾದರೂ ಕೂಡ ಮುಖ್ಯಮಂತ್ರಿಗಳಿಂದ ಅಷ್ಟು ಅನುದಾನವನ್ನು ನಮಗೆ ತಂದುಕೊಟ್ಟಂಥ ಮಹಿಳೆ ಈಕೆ. ಇವರು ಈ ಕಾಲೇಜಿನ ಟ್ರಸ್ಟಿಯಾಗಿಯೂ ಮತ್ತು ಜಾಯಿಂಟ್ ಸೆಕ್ರೆಟರಿ ಆಗಿಯೂ ಯುವ ಜನತೆಗೆ ವಿದ್ಯಾಭ್ಯಾಸ ಕೊಡಿಸಲು ತುಂಬ ಸಹಕಾರ ಕೊಟ್ಟಿರುತ್ತಾರೆ. ಕಾಲೇಜಿನ ವಿದ್ಯಾರ್ಥಿಗಳಿಗೂ ಮತ್ತು ಅಧ್ಯಾಪಕರಿಂದರು ಮತ್ತು ಬೋಧ್ಯೇತರ ಕಾರ್ಮಿಕರಿಗೂ ಕೂಡ ತುಂಬ ಅನುಕೂಲ ಮಾಡಿ ನಮ್ಮ 5,000 ಮಕ್ಕಳಿಗೆ ಇಲ್ಲಿ ವಿದ್ಯಾಭ್ಯಾಸ ಕೊಡಿಸೋಂಥ ಒಂದು ಇದರೊಳಗಡೆ ತಮ್ಮನ್ನು ತೋರಿಸ್ಕೊಂಡಿರ್ತಾರೆ. ಇವರಿಗೂ NSS ಮತ್ತು ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲಿ ಕಮಿಷನರ್ ಆಗಿ ಕೆಲಸ ಮಾಡಿರ್ತಾರೆ. ಇವರಿಗೆ ಪ್ರತಿಷ್ಠಿತ ಅಮೇರಿಕದ ಯುನೆಸ್ಕೋ ಮತ್ತು ಯುನೆಸ್ಕೋಯಿಂದ ಇವರಿಗೆ ಪ್ರಶಸ್ತಿ ಬಂದಿರುತ್ತೆ. ಇವರಿಗೆ ಆ ಪ್ರಶಸ್ತಿ ನಮ್ಮ ಶಿವಮೊಗ್ಗಕ್ಕೆ ಇವರು ತಂದುಕೊಟ್ಟಿರೋದು ಒಂದು ಹಿರಿಮೆ ಆಗಿರುತ್ತೆ. ಜನಶಿಕ್ಷಣ ಸಮಿತಿಯ ನಿರ್ದೇಶಕರಾಗಿ ಸುಮಾರು 18,000 ರಿಂದ 20,000 ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಉದ್ಯೋಗವನ್ನು ನೀಡತಕ್ಕಂಥ ಒಂದು ಟ್ರೈನಿಂಗ್ ಕೊಟ್ಟಿರುತ್ತಾರೆ. ಇವರು ಕಾಲೇಜಿನಲ್ಲಿಂದ ಬಿಟ್ಟಂಥ ಮತ್ತು ಓದಲು ಅಶಕ್ತರಾದವರಿಗೆ ಅನೇಕ ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನು ಕೊಟ್ಟು ಅವ್ರನ್ನೆಲ್ಲ ಉದ್ಧಾರ ಮಾಡಿ ಆ ಫ್ಯಾಮಿಲಿನ ಅನುಕೂಲ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಈ ನಮ್ಮ ಜನಶಿಕ್ಷಣ ಸಮಿತಿಯ ನಿರ್ದೇಶಕರು ಕೂಡ ಆಗಿರುತ್ತಾರೆ. ಇವರೇ ನಮ್ಮನ್ನೆಲ್ಲ ಉದ್ದೇಶಿಸಿ ನಿಮಗೆ ಮಾರ್ಗದರ್ಶನ ನೀಡಿರುವ ಶ್ರೀಮತಿ ಅರುಣಾದೇವಿಯವರು. Thank you for the opportunity. Thank you.
ಇವತ್ತಿನ ಈ ವಿಶೇಷವಾದ ಮೂರನೇ ಗೋಷ್ಠಿ, ಈ ಮೂರನೇ ಗೋಷ್ಠಿಯ ಉಪನ್ಯಾಸ ಮಾಡಿಕೊಟ್ಟಂತ ಆನಂದ್ ಸರ್ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈಗ ಇದ್ದಾರೆ.
ಹ್ಯಾಂಡ್ ಮೈಕ್ ಆಗುತ್ತೆ ಮೇಡಮ್, ಅಥವಾ ಇದು ಮೈಕ್
ಹೇಗಾದ್ರು
ಆರಾಮಾಗಿ ಓಡಾಡ್ಕೊಂಡು.
ಇಲ್ಲ ಇಲ್ಲ, ಏನಿಲ್ಲ, 20 ಮಿನಿಟ್ಸ್ ಅಷ್ಟೇ. ಇಲ್ಲಿ ಸೇರಿರುವಂಥ ಎಲ್ಲ ಹಿರಿಯರಿಗೂ, ಆತ್ಮೀಯರಿಗೂ, ಎಲ್ಲ ವಿದ್ಯಾರ್ಥಿ ಮಿತ್ರರಿಗೂ ನಮಸ್ಕಾರ. ಇವತ್ತು ತುಂಬ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ನೀವೆಲ್ಲರೂ ಯಶಸ್ವಿಯಾಗಿ ಮಾಡ್ಕೊಳ್ಲಿಕ್ಕೆ ನೀವು ಕಾರಣಕರ್ತರು ಅಂತ ನಾನು ಹೇಳುವಂಥದ್ದು. ಬಹುಶಃ ನನ್ನ ಬದುಕಿನಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳು ಈ ರೀತಿ ಕಾರ್ಯಕ್ರಮದಲ್ಲಿ ಬಂದು ಕೂತು ಕಾರ್ಯಕ್ರಮವನ್ನು ಮಾಡೋದನ್ನು ನೋಡಿದ್ದೇನೆ. ಆದರೆ ಇವತ್ತು ನಿಮ್ಮ ಡಿಸಿಪ್ಲಿನ್ ನನಗೆ ತುಂಬ ಅಚ್ಚರಿ ತಂತು. ಮಾಡ್ತಾ ಇರೋಂಥ ಕಾರ್ಯಕ್ರಮಕ್ಕೆ ನಿಜವಾದ ಅರ್ಥವನ್ನು ನೀವು ತಂದುಕೊಟ್ಟಿದ್ದೀರ. ಇಷ್ಟೊಂದು ದೊಡ್ಡ ಕ್ಯಾಂಪಸ್ಸಲ್ಲಿ ನಮ್ಮ ಸ್ಟೂಡೆಂಟ್ಸನ್ನು ಆನ್ ಟೈಮ್ ನಾವು ಕೂರಿಸ್ತೇವೆ, ಕಾರ್ಯಕ್ರಮ ಮಾಡ್ತೇವೆ. ಆದರೆ ಒಂದು ಸಾರಿ ಊಟಕ್ಕೆ ಬಿಟ್ಟು ಈ ಡಿಸಿಪ್ಲಿನ್ಡಾಗಿ ಮತ್ತೆ ನೀವು ಬರುವಂಥದ್ದು ಇದೆಯಲ್ಲ, ನಿಮ್ಮಲ್ಲಿ ಎಲ್ಲ ಕಾಲೇಜ್ ಇರ್ಬೋದು, ನಿಮ್ಮ ತಂದೆ ತಾಯಂದಿರು ಇರ್ಬೋದು, ನಿಮಗೆ ಕೊಟ್ಟಿರುವಂಥ ಶಿಸ್ತು ನಿಮ್ಮ ಬದುಕಿನಲ್ಲಿ ರೂಪಿಸ್ಕೊಂಡು ಬಂದಿದ್ದೀರಾ ಅಂತ ನಾನು ಅಂದ್ಕೊಳ್ತೇನೆ. ಖಂಡಿತವಾಗಿ ನಾನು ಎಲ್ರಿಗೂ ಕೂಡ ಆಭಾರಿ ಅಂತ ಅಂದ್ಕೊಳ್ತೇನೆ. ನನಗೆ ಇವತ್ತು ಕೊಟ್ಟಂಥ ಸಬ್ಜೆಕ್ಟು ಸಮಾಜ ನಿರ್ಮಾಣದಲ್ಲಿ ಯುವಕ ಯುವತಿಯರ ಪಾತ್ರ, ಅದ್ರ ಬಗ್ಗೆ ಮಾತಾಡೋದ್ರಲ್ಲಿ ಏನು ಈಗ ಬೇಡ ಅನ್ಸುತ್ತೆ. 20 ನಿಮಿಷದಲ್ಲಿ ಮಾತಾಡೋ ಸಬ್ಜೆಕ್ಟ್ ಅಲ್ಲ. ಜೊತೆಗೆ ಬೆಳಗ್ಗಿಂದಲೂ ಅದನ್ನೇ ಕೇಳಿರ್ತೀರ. ನಾನೊಬ್ಬ ತಾಯಿಯಾಗಿ ನಿಮಗೆ ಒಂದೆರಡು ಕಿವಿ ಮಾತನ್ನು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ 20 ನಿಮಿಷದಲ್ಲಿ. ಮೊದಲನೇದಾಗಿ ನಾನೊಬ್ಬ PS ಸಂಸ್ಥೆ ಟ್ರಸ್ಟಿಯಾಗಿ ನೀವೆಲ್ಲರೂ ನಮ್ಮ ಕ್ಯಾಂಪಸ್ಸಿಗೆ ಬಂದಿರುವಂಥದ್ದು, ಕ್ಯಾಂಪಸಲ್ಲಿ ಬೆಳಗಿಂದ ಸಂಜೆವರೆಗೂ ನೀವು ಇರುವಂಥದ್ದು ನನಗೆ ತುಂಬ ಸಂತೋಷ ಕೊಟ್ಟಿದೆ, ಸಂಭ್ರಮ ಕೊಟ್ಟಿದೆ. ಬದುಕಿನಲ್ಲಿ ಇದು ಒಳ್ಳೆ ನೆನಪಾಗಿ ನಿಮ್ಮಲ್ಲಿ ಇರಲಿ ಅಂತ ಅಂದ್ಕೊಳ್ತೇನೆ. ನೆನಪಾಗಿ ಇರಲಿ ಅಂದರೆ ಯಾಕೆ ಹೇಳ್ತೇನೆ ಅಂದರೆ, ಇವತ್ತು ಕೊಟ್ಟಂಥ ಈ ಸಂಸ್ಕಾರ ಎಲ್ಲ ನಿಮ್ಮ ಬದುಕಿನಲ್ಲಿ ನೀವು ಹೊಂದಿಸ್ಕೊಂಡು ಹೋಗ್ಬೇಕು. ಅದನ್ನು ಖಂಡಿತವಾಗಿ ನೀವು ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇದ್ದೇನೆ. ನಮ್ಮ ತಂದೆಯವರಾದ ಸನ್ಮಾನ್ಯ ಯಡಿಯೂರಪ್ಪನವರು ಆ ಕನಸನ್ನು ಇಟ್ಕೊಂಡು PS ಟ್ರಸ್ಟನ್ನು ಕಟ್ಟಿರುವಂಥದ್ದು. ಇದು ಇಡೀ ಸಮಾಜದ ಟ್ರಸ್ಟ್ ಅಂತ ಅಂದ್ಕೊಳ್ಳಿ ನಾನು ಹೇಳುವಂಥದ್ದು. ಎಲ್ಲೂ ಕೂಡ ಕೇವಲ ಇಲ್ಲಿ ಸಂಸ್ಥೆಯ ವಿದ್ಯಾರ್ಥಿಗಳಿಗಾಗಲಿ, ಇಲ್ಲಿ ಇರುವಂಥ ಏನು ಉಪನ್ಯಾಸಕರುಗಳಿಗಾಗಲಿ ಮಾಡಿದಂಥದ್ದೆಲ್ಲ, ಇಡೀ ಸಮಾಜಕ್ಕೆ ನೀವು ಯಾವಾಗಲೂ ಕೂಡ ಇದನ್ನು ಉಪಯೋಗಿಸ್ಕೋತಾ ಇರಬೇಕು ಅಂತ ಹೇಳ್ತಾ ನಾನು ಶ್ರೀಯುತ ಸುಬ್ರಹ್ಮಣ್ಯಂ ಅವರ ಬಗ್ಗೆ ಎರಡು ಮಾತು ಹೇಳಿ ನನ್ನ ಮಾತನ್ನು ಆರಂಭಿಸ್ತಾ ಇದ್ದೇನೆ. ಇವತ್ತು ಕಾರ್ಯಕ್ರಮ ಇಷ್ಟು ಅರ್ಥಪೂರ್ಣವಾಗಿ ಇಲ್ಲಿಯವರೆಗೂ ನಡೆದು ಬಂದಿದೆ ಅಂತಂದರೆ, ಮೊನ್ನೆ ನನಗೆ ಸುಬ್ರಹ್ಮಣ್ಯಂ ಅವರು, ಆನಂದ್ ಅವರು ಈಗೊಂದು ತಿಂಗಳ ಹಿಂದೆ ಬಂದು ಈ ರೀತಿ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದಾಗ ಇವತ್ತು ಆ ಒಂದು ಪರಿಣಾಮ ಇಲ್ಲಿ ಕಾಣ್ತಾ ಇರುವಂಥದ್ದು. ಈ ವಯಸ್ಸಿನಲ್ಲಿ ನಾವು ವಿವೇಕಾನಂದರ ಬಗ್ಗೆ ಮಾತಾಡ್ತೇವೆ, ಎಲ್ಲರ ಬಗ್ಗೆ ಮಾತಾಡ್ತೇವೆ, ನಮ್ಮ ತಂದೆ ತಾಯಂದ್ರ ಬಗ್ಗೆ ಮಾತಾಡ್ತೇವೆ ಅಂತಂದರೆ ಅವರ ಬದುಕಿನ ಅನುಭವ ಭಾಳಷ್ಟು ಮುಖ್ಯ ಆಗುತ್ತೆ. ಅದೇ ರೀತಿ ಸುಬ್ರಹ್ಮಣ್ಯಂ ಅವರು ತುಂಬ ಜೀವನವನ್ನು ನಡೆಸ್ಕೊಳ್ತಾ ಬಂದು ಅವರು ವ್ಯವಹಾರ ಅಂದರೆ ಅವ್ರದ್ದೇ ಆದ ಒಂದು ಇಂಡಸ್ಟ್ರಿಯನ್ನು ಸ್ಥಾಪನೆ ಮಾಡಿಕೊಂಡು ಇವತ್ತು ಶಿವಮೊಗ್ಗ ಮಲೆನಾಡಿನ ಹೆಬ್ಬಾಗಿನಲ್ಲಿ ಅಂಧ್ರ ಸಂಸ್ಥೆ ಬಗ್ಗೆ ನಾವು ಇಷ್ಟೊಂದು ಹೆಮ್ಮೆಯಿಂದ ಇಷ್ಟು ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ ಅಂತಂದರೆ ಇದಕ್ಕಿಂತ ಪಿಲ್ಲರ್ಸ್ಗಳಿರುವಂಥದ್ದು ಕಾರಣ.
ನಾವು ಸಮಾಜದಲ್ಲಿ ಏನನ್ನು ನಾವು ಗಳಿಸ್ತೇವೆ ಅದನ್ನು ಸಮಾಜಕ್ಕೆ ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಏನು ಹೇಳ್ತಿದ್ವಿ ಅದನ್ನು ಶ್ರೀಯುತ ಸುಬ್ರಹ್ಮಣ್ಯಂ ಅವರು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ನೆಪದಲ್ಲಿ ನಾವು ಕೂಡ ಅವ್ರ ಜೊತೆ ಒಂದೆರಡು ಗಂಟೆ ಇರುವಂಥದ್ದು ನಮಗೆ ಸೌಭಾಗ್ಯ. ನಮ್ಮ ಬದುಕಿಗೂ ಕೂಡ ನಾವೇನು ಹೇಗೆ ಯಾವ ದಾರಿನಲ್ಲಿ ಹೋಗಬೇಕು ಅನ್ನೋದನ್ನು ಅವ್ರು ಹೇಳ್ಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ನಿಮಗೆ ಒಂದೆರಡು ಕಿವಿ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಬೆಳಗ್ಗೆ ನೀವೆಲ್ಲ ಎಷ್ಟೊತ್ತಿಗೆ ಏಳ್ತೀರಾ? ಓದಲಿಕ್ಕಾಗಿ 5 ಗಂಟೆಗೆ ಏಳ್ತೀರಾ? ವೆರಿ ಗುಡ್, ತುಂಬ ಒಳ್ಳೆಯದು. ನಾನು ಹೇಳ್ತಾ ಇರುವಂಥದ್ದು ತುಂಬ ಅಪ್ರಿಷಿಯೇಟ್ ಮಾಡ್ತೇನೆ ಅದನ್ನು. ಯಾಕೆಂತಂದರೆ ಇವತ್ತು ನಾವು ಯುವಕ ಯುವತಿಯರನ್ನು ತಿದ್ದಿ ತೀಡುವಂಥ ಪ್ರತಿಯೊಂದು ಹಂತದಲ್ಲೂ ಕೂಡ ಮಕ್ಕಳನ್ನು ನಾವು ಹೇಗೆ ಬೆಳೆಸಬೇಕು ಅಂತಂದಾಗ PUCನಲ್ಲಿ ಮಾರ್ಕ್ಸ್ ತೆಗಿಲಿಕ್ಕಾಗಿ ಬೇಗ ಏಳ್ತಾರೆ ಅಂತ ಹೇಳ್ತಾರೆ. ಖಂಡಿತ ಅಲ್ಲ ನಾನು ಹೇಳುವಂಥದ್ದು. ಈ ಸಂಸ್ಕಾರ ನಿಮ್ಮ ಬದುಕಿನ ಕೊನೆಯವರೆಗೂ ಕೂಡ ಬರಬೇಕು. ಬೆಳಗ್ಗೆ ನೀವು ಎದ್ದ ನಂತರ ನಾನು ಎಲ್ರಿಗೂ ಹೇಳುವಂಥದ್ದು ಇಷ್ಟೇ. ವಿವೇಕಾನಂದರು ಯಾವಾಗಲೂ ಹೇಳ್ತಾಯಿದ್ರು, ನಾವು ಬದುಕಿನಲ್ಲಿ ಏನನ್ನಾದರೂ ಸಾಧಿಸಬೇಕು ಅಂತಂದರೆ ನನಗೆ ಬಲಿಷ್ಠವಾದ ಬಿಸಿ ರಕ್ತ ಇರುವಂಥ ಯುವಕ ಯುವತಿಯರನ್ನು ಕೊಡಿ, ನಾನು ಇಡೀ ನಾಡನ್ನು ಕಟ್ತೇನೆ ಅಂತ ಹೇಳ್ತಾಯಿದ್ರು. ನಿಮ್ಮ ಆರೋಗ್ಯ ಗಟ್ಟಿಯಾಗಿರಬೇಕು. ನಮ್ಮ ಕ್ಯಾಂಪಸ್ಸಲ್ಲೂ ಕೂಡ ನಾನು ಹೇಳ್ತಾ ಇರ್ತೇನೆ, ದಿನನಿತ್ಯ ಒಂದು ಕಾಲು ಗಂಟೆ ಅರ್ಧ ಗಂಟೆ ನಿಮ್ಗೆ ಎಷ್ಟು ಸಮಯ ಸಿಗುತ್ತೆ ಅಷ್ಟು ಸಮಯ ಒಂದಷ್ಟು ಓಡಲಿಕ್ಕೆ ಸಮಯವನ್ನು ಕೊಡಿ. ನಾನು ಹೇಳುವಂಥದ್ದು ಖಂಡಿತವಾಗಿ ನೀವು ಬರೀ ಪುಸ್ತಕ ಮಾರ್ಕ್ಸನ್ನು ತೆಗೆದ್ರೆ ಏನೂ ಮಾಡಲಿಕ್ಕಾಗೋದಿಲ್ಲ. ಅಥವಾ 4 ಗೋಡೆಗಳ ಮಧ್ಯೆ ನೀವು ಯೋಗಾಸನ ಮಾಡ್ತೀನಿ, ಪ್ರಾಣಾಯಾಮ ಮಾಡ್ತೀನಿ ಅಂತ ಅಂದ್ಕೊಂಡು ಕೂತ್ರೂ ಕೂಡ ಖಂಡಿತವಾಗಿ ನಿಮಗೆ ಮಾಡುವಂಥ ಕಾನ್ಸಂಟ್ರೇಷನ್ ಇನ್ನೂ ಬಂದಿರಲ್ಲ ಈ ವಯಸ್ಸಲ್ಲಿ. ನಾನು ಹೇಳ್ತಾ ಇರೋವಂಥದ್ದು ಒಂದಷ್ಟು ಪ್ರಕೃತಿ ಮಧ್ಯೆ ನೀವು ಬದುಕುವಂಥದ್ದನ್ನು ಕಲೀರಿ ಅಂತ ಹೇಳುವಂಥದ್ದು ನಾನು. ನೋಡಿ, ಬೆಳಗ್ಗೆ ಆ ಮುಹೂರ್ತ ಹೇಗಿರುತ್ತೆ ಅಂತಂದರೆ, ನಿನ್ನ ಸ್ನೇಹಿತರಿರ್ಬೋದು, ನಿನ್ನ ಸಹೋದರರಿರ್ಬೋದು, ಯಾರೇ ನಿಮ್ಗೆ ಏನೇ ಒಂದು ಮಾತನ್ನು ಅಂದಿದ್ರು ಕೂಡ ಬೆಳಗಿನ ಜಾವ ನಿಮ್ಗೆ ಯಾವುದೂ ನೆನಪು ಬರೋದಿಲ್ಲ. ನೀವು ಬದುಕಿನಲ್ಲಿ ಏನನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಆ ಅರ್ಧ ಮುಕ್ಕಾಲು ಗಂಟೆ ಸಂಪೂರ್ಣ ಆ ಕಡೆ ಗಮನವನ್ನು ಕೊಟ್ಟು ನೋಡಿ, ನಿಜವಾಗಿ ಬಹುಶಃ ಅದೊಂಥರ ಪ್ಲಾಟಿನಮ್ ಟೈಮ್ ಅಂತ ಹೇಳ್ತಾರೆ ಬೆಳಗ್ಗೆ ನಾವು ಹೇಳುವಂಥದ್ದು. ನನಗೆ ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂತಂದರೆ, ನೀವು ಬೆಳಗ್ಗೆ ಎದ್ದು ಬಹುಶಃ ನನಗೆ ಮಲ್ನಾಡಿಹಳ್ಳಿ ಸ್ವಾಮಿಗಳು ಹೇಳಿದ್ದಂಥದ್ದು, ನೀನು ಚಂದ್ರ ಏನು ಸೂರ್ಯವಂಶಕ್ಕೆ ಸೇರಿದಾಳೋ ಚಂದ್ರವಂಶಕ್ಕೆ ಸೇರಿದಾಳೋ ಅಂದಾಗ ನನ್ನ ಹೆಸರು ಅರುಣ, ಹಾಗಾಗಿ ಹೇಳಿ ಕೇಳಿ ನನಗೆ ಅರ್ಥ ಆಗಲಿಲ್ಲ ಅವ್ರು ಕೇಳಿದಂಥ ಪ್ರಶ್ನೆ. ನಾನು ಸೂರ್ಯವಂಶಕ್ಕೆ ಸೇರಿದವಳು ಅಂದಾಗ ನನ್ನ ತಂದೆ ತಲೆ ಮೇಲೆ ತಟ್ಟಿ ಹೇಳಿದ್ರು, ಅಂದರೆ ಸೂರ್ಯೋದಯ ಆದಮೇಲೆ ಹೇಳುವಂಥವ್ರು ಸೂರ್ಯವಂಶಕ್ಕೆ ಸೇರಿದವರು, ಇನ್ನೂ ಕತ್ಲಿದ್ದು ಬೆಳಗ್ಗೆ ಪಕ್ಷಿಗಳು ಚಿಲಿಪಿಲಿ ಅನ್ಬೇಕಾದಾಗ ಹೇಳುವಂಥವ್ರು ಚಂದ್ರವಂಶಕ್ಕೆ ಸೇರಿದವರು. ನನ್ನ ತಂದೆ ತಾಯಿ ಮೊದಲಿಂದ ಆ ಸಂಸ್ಕಾರ ಕೊಟ್ಟಿದ್ದಾರೆ. ಬೆಳಗ್ಗೆ ಬೇಗ ಏಳ್ತೀವಿ ನಾವು, ಸಣ್ಣವರಿದ್ದಾಗ್ಲಿಂದನೂ ಯೋಗಾಸನ, ಪ್ರಾಣಾಯಾಮ, ಮನೆಯಲ್ಲಿ ಅಪ್ಪ ಅಮ್ಮಂದ್ರ ಜೊತೆ ಒಂದಷ್ಟು ಕೆಲಸ ಮಾಡುವಂಥದ್ದನ್ನು ಕಲಿಬೇಕು ಅಂತ ನಾನು ಹೇಳ್ತಾ ಇರುವಂಥದ್ದು. ಇಲ್ಲೊಂದು ಘಟನೆ ನಂಗೆ ನೆನಪು ಬರುತ್ತೆ, ಯಾಕೆ ಮಾಡಿ ಅಂತ ಹೇಳ್ತೀನಿ ಅಂತಂದರೆ, ಇಲ್ಲಿ ಸೀನಿಯರ್ ಸಿಟಿಸನ್ಸ್ ಕೂಡ ಇದ್ದೀರಾ, ಹಿರಿಯರಿದ್ದೀರಾ, ಮಕ್ಕಳಿದ್ದೀರಾ. ನಮ್ಮ AMS ಕಾಲೇಜಿನಲ್ಲಿ ಒಂದು ಕಾಂಪಿಟೇಷನ್ ಇಟ್ಟಿದ್ರು.
IAMS ಅಂದರೆ ಇಲ್ಲಿ ನಮ್ಮ BBM, BCA, BCom ಎಲ್ಲ ಏನು ನಡೀತದೆ. ಈ ಬಾರಿ BSc ಕೂಡ ಆ್ಯಡ್ ಆಗಿದೆ. ತುಂಬ ಒಳ್ಳೆ ಒಂದು ಸೆಲೆಬ್ರೇಷನ್ ಇಟ್ಕೊಂಡಿದ್ರು. ಎಲ್ಲ ಹಬ್ಬಗಳನ್ನು ಕೂಡ ಒಂದೊಂದು ಕ್ಲಾಸ್ ರೂಮ್ನಲ್ಲಿ ಸೆಲೆಬ್ರೇಷನ್, ಅವರಿಗೆ ಅಡುಗೆ ಮಾಡಿ ತಂದಿಟ್ಟು ಪೊಂಗಲ್ ಇರ್ಬೋದು, ಬೇರೆ ಬೇರೆ ಎಲ್ಲ ದೀಪಾವಳಿ ಇರ್ಬೋದು, ಸೆಲೆಬ್ರೇಷನ್ ಎಲ್ಲ ರೂಮ್ನು ನಾನು ವಿಸಿಟ್ ಮಾಡಿ ತುಂಬ ಸಂತೋಷಪಟ್ಟು ಹೊರಗಡೆ ಬಂದು ಎಲ್ಲರ ಹತ್ರನೂ ಮಾತಾಡ್ತಾ ಇದ್ದಾಗ, ಅಡುಗೆ ಎಲ್ಲ ನೀವೇ ಮಾಡಿದ್ದ? ಎಸ್, ನಾವೇ ಮಾಡಿದ್ದು. ಎಲ್ಲ ರೂಮ್ನಲ್ಲೂ ಪೊಂಗಲ್ ಮಾಡಿದರು. ಯಾರೂ ಪರಸ್ಪರ ಮಾತಾಡಬಾರ್ದು ಅಂತ ಹೇಳಿ ಪೊಂಗಲನ್ನು ಹೇಗೆ ಮಾಡೋದು ಹೇಳಿ ಅಂತ ಹೇಳಿದೆ. ಡಿಗ್ರಿ ಸ್ಟೂಡೆಂಟ್ಸಿಗೆ ನಾನು ಹೇಳ್ತಾ ಇರೋದು. ಇಲ್ಲಿ ನಾನು ಯಾರಿಗಾದ್ರೂ ಕೈ ಎತ್ತಿ ಪೊಂಗಲ್ ಹೇಗೆ ಮಾಡೋದು ಅಂತೇಳಿ ಕೇಳಲ್ಲ? ಅಟ್ಲೀಸ್ಟ್ ಅಂದಾಜು ಬೇಳೆ ಯಾವ್ದು ಹಾಕ್ಬೋದು ಅಂತ ನಮಗೆ ಗೊತ್ತಿದೆಯಾ? ಭಾಳಷ್ಟು ಗೊತ್ತಿರ್ಬೋದು ನಿಮಗಿಲ್ಲ ಅಂತ ಹೇಳಲ್ಲ. ನಾನು ನಿಜವಾದ ಘಟನೆಗಳನ್ನು ಬದುಕಿನಲ್ಲಿ ಹೇಳಲಿಕ್ಕೆ ಯಾಕೆ ಇಚ್ಛೆ ಪಡ್ತೇನೆ ಅಂದರೆ, ನನಗವತ್ತು ಬಹಳಷ್ಟು ದುಃಖ ಆಯಿತು. ಇಷ್ಟು ಮಕ್ಕಳು ಸಂಭ್ರಮದಿಂದ ಬಟ್ಟೆ ಏನು ಹೊಸ ಬಟ್ಟೆ ತೊಟ್ಕೊಂಡು ಬಂದಂಥ ಮಕ್ಕಳುಗಳು, ಸೆಲೆಬ್ರೇಷನಲ್ಲಿ ನಾವು ಪ್ರೈಸೆಲ್ಲ ಕೊಟ್ಟಂಥ ಮಕ್ಳುಗಳಿಗೂ ಯಾರಿಗೂ ಕೂಡ ಆ ಒಂದು ಅಡುಗೆಗೆ ಯಾವ ಬೇಳೆ ಹಾಕ್ತೇವೆ, ಹೆಸರು ಬೇಳೆ ಹಾಕ್ತೀವೋ, ತೊಗರಿ ಬೇಳೆ ಹಾಕ್ತೀವೋ, ಕಡಲೆಬೇಳೆ ಹಾಕ್ತೀವೋ ಗೊತ್ತಿಲ್ಲ ಅಂದರೆ ಬದುಕಿನಲ್ಲಿ ನಾವು ಯಾವ ಓಟದಲ್ಲಿ ಹೊರಟಿದ್ದೇವೆ ಅಂತ ನಾನು ಅಂದ್ಕೊಳ್ಳೋದು. ಅಂದರೆ ಮುಂದೆ ಅವರು ಅಡುಗೆ ಮಾಡಲಿ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ನೀವು ಏನನ್ನು ತಿಂತೀರಾ, ಏನನ್ನು ಉಣ್ತೀರಾ, ಪ್ರತಿಯೊಂದು ಕೂಡ ಆರೋಗ್ಯಯುತವಾಗಿ ಇರುವಂಥ ಬದುಕನ್ನು ನಾವು ಜೀವಿಸಬೇಕು ನಾನು ಹೇಳ್ತಾ ಇರುವಂಥದ್ದು. ಇವತ್ತು ಇಷ್ಟೊಂದು ಸುಂದರವಾದ ಒಂದು ನೆಲದಲ್ಲಿ ನಾವು ಹುಟ್ಟಿದ್ದೇವೆ. ನಾನು ಹೇಳೋದು ನಮಗೆಲ್ಲದೂ ಕೂಡ ಕೈಗೆಟ್ಕತ್ತೆ. ಆದರೆ ನಾವು ಎಲ್ಲೋ ಒಂದು ಭ್ರಮೆನಲ್ಲಿ ಹೊರಟಿದ್ದೇವೆ, ಯಾವುದೋ ಒಂದು ಓಟದಲ್ಲಿ ಹೊರಟಿದ್ದೇವೆ. ನಮ್ಗೆ ಏನು ತಿನ್ನಬೇಕು ಅಂತ ಗೊತ್ತಿಲ್ಲ. ತಂದೆ ತಾಯಂದ್ರ ಬೆಲೆ ನಮ್ಗೆ ಯಾವಾಗ ಗೊತ್ತಾಗೋದು? ಬೆಳಗ್ಗೆ ಎಷ್ಟು ಬೇಗ ಎದ್ದು ನಮ್ಮದು ಓದೋದು ಬರೆಯೋದು. ನನ್ನ ತಾಯಿ ನನಗಾಗಿ ದಿನನಿತ್ಯ ಅಡುಗೆ ಮಾಡಿ ಹಾಕ್ತಾಳಲ್ಲ, ತಿಂಗಳಲ್ಲಿ ಒಂದು ದಿವಸ ನೀವು ಎಲ್ಲರೂ ಮನೇಲಿರೋರು ಕೂತ್ಕೊಳ್ಳಿ, ನಾವೆಲ್ಲ ಯಂಗ್ಸ್ಟರ್ಸ್ ಸೇರಿ ಅಡುಗೆ ಮಾಡಿ ಹಾಕ್ತೀವಿ ಅಂಥೇಳಿ ಎಲ್ಲರೂ ಪ್ರಯತ್ನ ಪಡಿ. ಮತ್ತು ತಂದೆ ತಾಯಂದರು ಮಾಡೋ ತಪ್ಪು ಕೂಡ ಅದನ್ನೇ ನಾನು ಹೇಳುವಂಥದ್ದು. ಮಕ್ಕಳು ಎಷ್ಟೇ ಓದಲಿ, ಎಷ್ಟೇ ಬರೀಲಿ, ಏನೇ ಅವ್ರ ಜವಾಬ್ದಾರಿಗಳಿರಲಿ, ನಮ್ಮ ಮನೆಯಲ್ಲಿ ನಮ್ಮ ಜೊತೆಗೆ ಅವರು ಸ್ವಲ್ಪ ಸಮಯವನ್ನು ಕೊಡುವಂಥ ಒಂದು ಸಂಸ್ಕಾರವನ್ನು ನಾವು ಕೊಡಬೇಕು. ನಮಗಂತೂ ಹಾಗೆ ಆಗಿರುವಂಥದ್ದು. ನಮ್ಮಮ್ಮ ಮನೆಯಲ್ಲಿ ಎಷ್ಟೇ ಜನ ಕೆಲಸದವರಿದ್ರೂ ಕೂಡ ಮುಲಾಜಿಲ್ಲ. ಬೆಳಗ್ಗೆ ನನ್ನ ಅಕ್ಕ ಒಲೆ ಸಾರಿಸ್ಬೇಕಿತ್ತು, ಅವಳು ಒಲೆ ರಂಗೋಲಿ ಹಾಕಬೇಕಿತ್ತು, ಅವಳು ಕಾಫಿ ಮಾಡಬೇಕಿತ್ತು, ನಾನು ಇನ್ನೇನೋ ಕೆಲಸ ಮಾಡಬೇಕಿತ್ತು. ಹೀಗೆ ನಮ್ಮ 5 ಜನರನ್ನು ಕೂಡ, ರಾಘವೇಂದ್ರ, ವಿಜಯೇಂದ್ರ, ನಾವೆಲ್ಲರೂ ಕೂಡ ಆ ರೀತಿ ಕೆಲಸ ಮಾಡ್ಕೊಂಡು ಬಂದಾಗ ನಮಗೆ ಆಳು ಕಾಳುಗಳು, ತಾರತಮ್ಯ, ಅಪ್ಪ ಅಮ್ಮ ಬೆಲೆಗಳು ಗೊತ್ತಾಗ್ತಾ ಹೋಯಿತು. ನಿಮ್ಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ ಅಂತ ಖಂಡಿತ ಹೇಳ್ತಾ ಇಲ್ಲ ನಾನು ಹೇಳ್ತಾ ಇರೋವಂಥದ್ದು. ಮುಂದೆ ನೀವು ಪೋಷಕರಾಗೋರಿತ್ತಿದ್ದೀರಾ, ಮುಂದೆ ನೀವು ನಿಮ್ಮ ತಂದೆ ತಾಯಂದ್ರನ್ನ ನೋಡ್ಕೋಬೇಕಾಗಿದೆ. ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೇನೆ ಅಂತಂದರೆ, ಇವತ್ತು ನೋಡಿ, ನಾವು ತಂದೆ ತಾಯಂದರು ಇವತ್ತು ಎಲ್ಲ ಚೆನ್ನಾಗಿ ಬದುಕಿನ ಒಂದು ಘಟ್ಟದಲ್ಲಿದ್ದೇವೆ, ಹಾಗಾಗಿ ನಿಮಗೆಲ್ಲ ಅದು ಆರೋಗ್ಯಯುತವಾಗಿ ಕಾಣುತ್ತೆ. ನಿಮ್ಮ ಬಾಲ್ಯವನ್ನು ನೆನಪಿಸ್ಕೊಳ್ಳಿ, ನಿಮ್ಮ ತಂದೆ ತಾಯಂದರು ನಿಮಗಾಗಿ ಎಷ್ಟು ಕಷ್ಟಪಟ್ಟಿದ್ರು ಅಂಥೇಳಿ. ಅವರು ದುಡಿಯುವಂಥ ಪ್ರತಿಯೊಂದು ಪೈಯನ್ನು ಕೂಡ ಇದು ನನ್ನ ಮಗಳು ಕಾಲೇಜಿಗಿರಲಿ, ಇದು ನನ್ನ ಮಗನ ಭವಿಷ್ಯಕ್ಕಿರಲಿ ಅಂಥೇಳಿ ಹೇಗೆ ಕೂಡಿಡ್ತಾ ಬರ್ತಾರೆ. ಅವ್ರ ಬದುಕಿನ ಎಲ್ಲ ಸುಖವನ್ನು ಒಂದು ಕಡೆ ಇಟ್ಟಿರ್ತಾರೆ ಅಲ್ವಾ? ಇವತ್ತು ನಾವೆಲ್ಲವನ್ನು ಮಾಡಿದ ನಂತರ ಬದುಕಿನಲ್ಲಿ ನನಗೆಲ್ಲ ಎಜುಕೇಷನ್ ಸಿಗುತ್ತೆ, ನನಗೆ ಜಾಬ್ ಸಿಗುತ್ತೆ, ಎಲ್ಲದೂ ಸಿಕ್ಕ ನಂತರ ನಾವೇನು ಮಾಡ್ತಾ ಇದ್ದೇವೆ ಅಂಥೇಳಿ ಆಲೋಚನೆ ಮಾಡಿ. ಏನು ಸೈರನ್ ಸೆಂದಿಲ್ ಕೇರ್ ತಗೊಳ್ಳಿ, ವಿನಯ್, ಓ ಎಸ್, ಅದನ್ನು ಬಿಟ್ಟುಬಿಡಿ. ಎಷ್ಟು ನಾವು ಮಕ್ಕಳ ಭವಿಷ್ಯಕ್ಕೆ ನಾವು ಪ್ಲ್ಯಾನ್ ಮಾಡ್ತೇವೆ ಅಂತಂದರೆ, ನೀವು ಹಿರಿಯರ ಭವಿಷ್ಯಕ್ಕೆ ಏನು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಮಕ್ಕಳುಗಳ ಆಲೋಚನೆ ಮಾಡಿ. ಹಾಗದು ಅನಾಥಾಶ್ರಮಗಳಿಗಿರ್ಬೋದು, ಅದು ಯಾವುದು ಕೂಡ ಇಲ್ಲದೆ ಇರಬೇಕು ಅಂತಂದರೆ ನಾವುಗಳು ಯುವಕರು ಏನು ಮಾಡಬೇಕು, ಯುವಕ ಯುವತಿಯರು ಅಂತಂದರೆ ಸಾವನ್ನು ಕಲ್ಪನೆ ಮಾಡ್ಕೋಬೇಕು. ವೃದ್ಧರು ಹೇಗೆ ಸಾವಿನ ದಿನಗಳು ಹೀಗಿರ್ಬೋದು ಅಂತ ಹೇಳಿ ಕಲ್ಪನೆಯನ್ನು ಮಾಡ್ಕೊಳ್ತಾರೆ, ಯುವಕ ಯುವತಿಯರು ಕೂಡ ಅಂಥ ದಿನಗಳು ಹೇಗಿರ್ಬೋದು ಅಂತೇಳಿ ಆಲೋಚನೆ ಮಾಡಿದರೆ ಬಹುಶಃ ನಮ್ಮ ತಂದೆ ತಾಯಂದ್ರನ್ನ, ನಮ್ಮ ಹಿರಿಯರನ್ನು ಗೌರವಿಸ್ತೇವೆ, ಚೆನ್ನಾಗಿ ಇಟ್ಕೊಳ್ತೇವೆ. ಹಾಗೆ ನಾನು ಅಂದ್ಕೊಳ್ಳೋವಂಥದ್ದು. ಹಾಗದಕ್ಕಾಗಿ ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋವಂಥದ್ದು ಇಷ್ಟೇ, ಇವತ್ತು ಸಂಸ್ಕಾರ ಅನ್ನುವಂಥದ್ದು ಅದು ನಮ್ಮ ದಿನನಿತ್ಯದ ಕೌಟುಂಬಿಕ ವ್ಯವಸ್ಥೆಯಿಂದ ಸಮಾಜದ ವ್ಯವಸ್ಥೆ ಚೆನ್ನಾಗಾಗುವಂಥದ್ದು. ಆ ಸಂಸ್ಕಾರ ನಿಮ್ಮೆಲ್ಲರಲ್ಲೂ ಇರಲಿ ಅಂತ ಹೇಳ್ತಾ ನಾವು ಒಂದೇ ಒಂದು ಸಣ್ಣ ಎಕ್ಸಾಂಪಲ್ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಇವತ್ತು ನಮ್ಮ ಜವಾಬ್ದಾರಿ ಸಮಾಜದಲ್ಲಿ ಹೇಗಿರಬೇಕು ಅನ್ನುವಂಥದ್ದು. ಒಮ್ಮೆ ಒಂದು ಪುಟ್ಟ ಹುಡುಗಿ, ಬಹುಶಃ ಕತೆ ಹೇಳಿದರೆ ನೀವೆಲ್ಲ ನನ್ನ ಕಡೆ ನೋಡ್ತೀರಾ ಅಂತೇಳಿ ನಾನು ಇದನ್ನು ಹೇಳ್ತಾ ಇದ್ದೇನೆ. ಒಂದು ಪುಟ್ಟ ಮಗು, ಪುಟ್ಟ ಅಂತಂದರೆ 5ನೇ ಕ್ಲಾಸ್ 4ನೇ ಕ್ಲಾಸ್ ಓದ್ತಾ ಇರೋವಂಥ ಹುಡುಗಿ, ಒಂದು ಚಾಕ್ಲೇಟ್ ಅಂಗಡಿ ಇರುತ್ತೆ. ಅಲ್ಲಿ ಬಾಗಿಲಲ್ಲಿ ಅಂಗಡಿ ಹತ್ರ ನಿಂತ್ಕೊಂಡು ಕೈ ಚಾಚ್ಕೊಂಡು ತುಂಬ ದಯನೀಯ ಮುಖದಲ್ಲಿ ಕೈ ಚಾಚ್ಕೊಂಡು ಎಲ್ಲರ ಹತ್ರ ದುಡ್ಡನ್ನು ಕೇಳ್ತಾ ಇರ್ತಾಳೆ. ತುಂಬ ಬಡ ಹುಡುಗಿ, ಹರಿದಂಥ ಬಟ್ಟೆ ಹಾಕ್ಕೊಂಡಿರ್ತಾಳೆ. ಅವಳು ಎಲ್ಲರ ಹತ್ರನೂ ದುಡ್ಡು ಕೇಳೋಂಥ ನೋಡಿ, ಪಾಪ ಸಾಧ್ಯವಾದವ್ರನ್ನ ಒಂದು 50 ಪೈಸೆ ಕೊಡ್ತಾರೆ, 1 ರೂಪಾಯಿ ಕೊಡ್ತಾ ಇರ್ತಾರೆ. ಅವಳ ಕೈಯಲ್ಲಿ 10 ರೂಪಾಯಿ ಆದ್ರೂ ಕೂಡ ಆ ಮಗು ಯಾವ ಒಂದು ಚಾಕ್ಲೇಟ್ ಬಿಸ್ಕತ್ತನ್ನು ತಗೊಳ್ಳೋದಿಲ್ಲ. ಇದನ್ನು ಒಬ್ಬ ಯುವಕ ಹತ್ತಿರದಿಂದ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಕೂಡಲೇ ಅವನು ಆ ಮಗು ಕೈಗೆ ಇನ್ನೊಂದು 10 ರೂಪಾಯಿಯನ್ನು ಕೊಡ್ತಾನೆ. ಅವಳು ಎಷ್ಟು ಅವಳ ಕಣ್ಣಲ್ಲಿ ಧನ್ಯವಾದ ಇರುತ್ತೆ ಅಂತಂದರೆ, ಕೂಡಲೇ ಅವಳ ಕೈಯಲ್ಲಿ 20 ರೂಪಾಯಿ ಆಗ್ತದಂಗೆ ತೆಗೆದುಕೊಂಡು ಓಡ್ ಹೋಗ್ತಾಳೆ. ಆ ಯುವಕನಿಗೆ ತುಂಬ ಕ್ಯೂರಿಯಾಸಿಟಿ ಶುರುವಾಗುತ್ತೆ, ಯಾಕೆ ಈ ಮಗು ಹೀಗೆ ದುಡ್ಡನ್ನು ತಗೊಂಡು ಓಡ್ತಾ ಇದೆ ಅಂಥೇಳಿ ನೋಡ್ಕೊಂಡು ಹಿಂದೆ ಹಿಂದೆ ಹೋದಾಗ ಗೊತ್ತಾಗತ್ತೆ, ಆ ಮಗು ಅಲ್ಲಿ ಒಂದು ತುಂಬ ಸುವಾಸನೆ ಇರುವಂಥ ದುಂಡು ಮಲ್ಲಿಗೆ ಹೂವನ್ನು ತಗೊಳ್ಕೊಳ್ತೆ.
ದುಂಡು ಮಲ್ಲಿಗೆ ಹೂವನ್ನು ತೆಗೆದುಕೊಂಡು ಸೀದಾ ಒಂದು ಕಡೆ ಓಡ್ತಾ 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 ಹೋಗ್ತಾಳೆ. ಅಲ್ಲೊಂದು ಪುಟ್ಟ ಗುಡಿಸ್ಲಿರುತ್ತೆ, ಬಡತನದ ಮನೆ. ಅಲ್ಲಿ ಹೊರಗಡೆ ಅವ್ರ ತಾಯಿಯನ್ನು ಮಲಗಿಸಿರ್ತಾರೆ, ಬಿಳಿ ಬಟ್ಟೆ ಹೊಚ್ಚಿರ್ತಾರೆ. ಆ ಮಗು, ಅಮ್ಮ ನೀನು ಬದುಕಿದ್ದಾಗ ನನಗೆ ಸ್ವಲ್ಪವೂ ನಿನ್ನನ್ನು ಕೇರ್ ತೊಗೊಳ್ಲಿಕ್ಕಾಗಲಿಲ್ಲ, ನಿಂಗೆ ಹೂವು ಅಂದರೆ ತುಂಬ ಇಷ್ಟ ಅಲ್ಲ, ಕೊನೆ ವಿದಾಯಕ್ಕಾದ್ರೂ ಕೂಡ ಈ ಹೂವನ್ನು ನಿನಗೆ ಮುಡಿಸುವಂಥದ್ದು ನನಗೆ ಅವಕಾಶ ಸಿಕ್ತು ಅಂಥೇಳಿ ಆ ಮಗು ತಾಯಿಗೆ ಹೂವು ಮುಡಿಸ್ತಾಳೆ, ತಾಯಿ ಕೆನ್ನೆಯನ್ನು ಸವರ್ತಾಳೆ ಕೊನೆಯ ಬಾರಿ ಅನ್ನೋ ಹಾಗೆ. ಆ ಯುವಕ ಅವನಿಗಲ್ಲೇ ನಿಂತಲ್ಲೇ ತುಂಬ ಕಣ್ಣಲ್ಲಿ ನೀರು ಬರುತ್ತೆ. ಬಹುಶಃ ತುಂಬ ಜನರಿಗೆ ಕಣ್ಣಲ್ಲಿ ನೀರು ಬರ್ತಾ ಇರ್ಬೇಕು, ನನಗಂತೂ ಕಣ್ಣಲ್ಲಿ ನೀರು ಬರ್ತಾ ಇದೆ. ನನಗೆ ಅಮ್ಮ ಇಲ್ಲ, ಹಾಗಾಗಿ ನನ್ನಮ್ಮಂಗೂ ತುಂಬ ಹೂವು ಅಂದರೆ ಇಷ್ಟ ಇತ್ತು. ಆ ಯುವಕ ಮನೆಯಲ್ಲಿ ತಾಯಿ ಜೊತೆ ತುಂಬ ಕೆಟ್ಟದಾಗಿ ವರ್ತಿಸ್ತಾ ಇರ್ತಾನೆ. ತಾಯಿನ ಸರಿ ನೋಡ್ಕೊಳ್ತಾ ಇರಲ್ಲ, ತಂದೆ ಬಗ್ಗೆ ಹಾಸಿಗೆ ಹಿಡಿದ ತಂದೆ ಬಗ್ಗೆ ಕಾಳಜಿ ಇರಲ್ಲ. ಅವನಿಗೆ ಎಷ್ಟು ಅವ್ರದ್ದು ಅನುಭವಕ್ಕೆ ಬರುತ್ತೆ ಅಂದರೆ ಆ ಮಗು ಕಣ್ತೆರೆಸುತ್ತೆ, ಅಯ್ಯೋ ಇಲ್ಲದೇ ಇರೋ ತಾಯಿಗೆ ಈ ಮಗು ಭಿಕ್ಷೆ ಬೇಡಿ ಹೂ ಮುಡಿಸ್ತಾ ಇದೆ, ನನ್ನ ಬದುಕಿನಲ್ಲಿ ನನ್ನ ತಂದೆ ತಾಯಿ ಎಲ್ಲರೂ ಇದ್ದಾರೆ, ನನಗಾಗಿ ಜೀವ ಸವಸ್ತಂಥ ತಂದೆ ತಾಯಿ ಅಂದರೆ ನಾನು ಏನೂ ಕೊಡ್ತಾ ಇಲ್ಲಲ್ಲ, ಮನೆಯಲ್ಲಿ ಅವ್ರನ್ನ ಚೀತು ಅಂತ ಗಲಾಟೆ ಮಾಡಿ ಬೈದು ಬರ್ತಾ ಇದ್ದೀನಿ ದಿವಸ ನಾನು ಅಂಥೇಳಿ ಎಚ್ಚೆತ್ಕೊಂಡು ದಾಬ್ಕಾಲಿಟ್ಕೊಂಡು ಮನೆಗೆ ಹೋಗ್ತಾನೆ. ಅವತ್ತಿಂದ ಅವನ ಬದುಕಿನಲ್ಲಿ ಅವ್ರದ್ದು ಎಷ್ಟೊಂದು ದೊಡ್ಡ ಬದಲಾವಣೆ ಆಗುತ್ತೆ ಅಂತಂದರೆ, ಬೆಳಗ್ಗೆ ಅವನ ತಂದೆ ತಾಯಿಯನ್ನು ಒಳ್ಳೆ ರೀತಿಯಲ್ಲಿ ನೋಡಿಕೊಂಡು ಮನೆ ಜವಾಬ್ದಾರಿ ತೊಗೊಂಡು ಮನೆ ಜವಾಬ್ದಾರಿಯನ್ನು ಬರ್ತಾ ಇರ್ತಾನೆ. ಅಂದರೆ ಆ ಮುಗ್ಧ ಒಂದು ಪುಟ್ಟ ಹುಡುಗಿ ಆ ಹೂವನ್ನು ಮುಡಿಸೋದ್ರ ಮೂಲಕ ಒಬ್ಬ ಯುವಕನನ್ನು ಕಣ್ಣನ್ನು ತೆಗೆದಿದ್ದಾಳೆ ಅಂತಂದರೆ, ಇವತ್ತು ನೋಡಿ ನಮ್ಮ ಬದುಕಿನಲ್ಲಿ ಸ್ವಾಮಿ ವಿವೇಕಾನಂದರು ಎಷ್ಟು ಕಡಿಮೆ ಅವಧಿನಲ್ಲಿ ಇಡೀ ಮನುಕುಲಕ್ಕಾಗಿ ಬದುಕಿದಂಥ ಒಂದು ಹಿರಿಯ ಜೀವ ಅದು, ವ್ಯಕ್ತಿತ್ವ ಅದು. ಅವರು ಸಾರಿದಂಥ ತತ್ವಗಳನ್ನು ಸಮಾಜಕ್ಕೆ ಕೊಡಬೇಕು ಅಂತೇಳಿ ಬೆಳಗ್ಗಿಂದ ವೇದಿಕೆ ಮೇಲಿದ್ದಂಥ ಎಷ್ಟು ಜನ ಹಿರಿಯ ಗುರುಗಳು, ಕಾವಿ ತೊಟ್ಟಂಥವ್ರು, ವೆಲ್ ಎಜುಕೇಟೆಡ್ಸ್ ಅವರೆಲ್ಲ, ಅವ್ರಿಗೆ ಯಾರೂ ಬಡತನದ ಕುಟುಂಬದಿಂದ ಬಂದಂಥವ್ರಲ್ಲ, ಇನ್ನೇನೂ ಅಲ್ಲ, ಅವ್ರ ಹಿನ್ನೆಲೆಯನ್ನು ಕೇಳೋದೇ ಒಂದು ದೊಡ್ಡ ಸಂಭ್ರಮ ನಮಗೆ. ಅಂಥವರೆಲ್ಲ ಸಮಾಜ ತಿತ್ತುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತಂದರೆ ನಾವು ಯೋಚನೆ ಮಾಡಬೇಕು. ನಮಗೆ ಎಷ್ಟೆಷ್ಟು ಶಿಕ್ಷಣ ಸಿಗುತ್ತೋ ಅಷ್ಟಷ್ಟು ಮನುಷ್ಯರಾಗುವಂಥ ನಾವು ನಮ್ಮ ಕಲಿಕೆ ಆ ಕಡೆ ಹೋಗಬೇಕು. ನಮ್ಮಲ್ಲಿ ಹ್ಯುಮ್ಯಾನಿಟಿ ಜಾಸ್ತಿ ಬೆಳಿಬೇಕು. ನಮಗೆ ಸಮಯ ಇಲ್ಲ, ನಾನು ಹೇಳ್ತಾ ಇರುವಂಥದ್ದು ನಮಗೆ ಗೊತ್ತಿಲ್ಲ, ನಮಗೆ ಎಷ್ಟು ಸಮಯ ಇದೆ ಅನ್ನೋದು ನಮಗೆ ಗೊತ್ತಿಲ್ಲ. ಹಾಗಾಗಿ ಪ್ರತಿನಿತ್ಯ ನಾವು ನಮ್ಮ ಜವಾಬ್ದಾರಿಯನ್ನು ಮುಗಿಸ್ಬೇಕು ಅಂತಂದರೆ ಸಮಯದ ಅರಿವನ್ನು ಮಾಡ್ಕೋಬೇಕು. ಬರೀ PUC marks score ಮಾಡುವಂಥದ್ದು, ಹಣ ಎಲ್ಲದು ಒಂದು ಕಡೆ ಇರುತ್ತೆ, ಅದೆಲ್ಲ ಜವಾಬ್ದಾರಿ ಇರಬೇಕು. ಆದರೆ ಎಲ್ಲದರ ಜೊತೆಗೂ ಕೂಡ ನಿಮ್ಮ ಒಳಗಣ್ಣು ತೆಗೆದಿರಬೇಕು. ನಾನು ಹೇಳುವಂಥದ್ದು, ನಾವು ಇವತ್ತು ನೋಡಿ ಬೆಳಗ್ಗಿಂದಲೇ ಎಷ್ಟು ಒಳ್ಳೆ ದಾಸೋಹ ಆಗಿದೆ ಅಲ್ಲ. ನೀವು ಬೇಕಾದ್ರೆ ನಾವು ಊಟದ ಬಾಕ್ಸ್ ತನ್ನಿ, ತಿಂಡಿ ತನ್ನಿ ಅಂತಂದರೆ ತಂತಿದ್ರಿ, ನೀರು ಹಿಡ್ಕೊಂಬನ್ನಿ ಅಂದರೆ ಅಲ್ವಾ.
ಆದರೆ ನಾವು ಇಲ್ಲೆಲ್ಲ ಒಟ್ಟಿಗೆ ತಿನ್ನುವಂಥ ಒಂದು ತಿಂಡಿ, ಒಂದು ಊಟ ಅದೆಷ್ಟು ಸಂಭ್ರಮ ಕೊಡುತ್ತೆ, ಒಂದು ಬದಲಾವಣೆಯನ್ನು ಕೊಡುತ್ತೆ. ಇದನ್ನೇ ಬಸವಣ್ಣವರು ಕೂಡ ಹೇಳಿರುವಂಥದ್ದು, ದಾಸೋಹ ಅಂತ ಹೇಳಿ ಹೇಳುವಂಥದ್ದು. ನಾವು ದಿನನಿತ್ಯ ಒಬ್ಬ ಬಡವನಿಗೆ ಒಂದು ಹಿಡಿ ಅನ್ನವನ್ನು ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡೋಣ ನಾನು ಹೇಳುವಂಥದ್ದು. ನೋಡಿ, ನೀವು ಮನಸ್ಸು ಮಾಡಿದ್ರೆ ಬದುಕಿನಲ್ಲಿ ಹೀಗೆ ಏನೇನೋ ಮಾಡ್ಲಿಕ್ಕೆ ಸಾಧ್ಯ ಇದೆ. ನಮ್ಮ ಬದುಕಿನಲ್ಲಿ ಕೇವಲ ಒಂದು 5 ಗಿಡಗಳನ್ನು ನೆಡೆಸಿ ಮರಗಳನ್ನು ಮಾಡ್ತೀವಿ ಅಂತ ನೋಡೋಣ. ಇವತ್ತು ವಿವೇಕ.